ಎಲ್ಲರಿಗೂ ನಮಸ್ಕಾರ. Welcome to Genie Vlogs YouTube channel. ಈ ವಿಡಿಯೋದಲ್ಲಿ ನಾವು ನೀವೇನಾದರೂ ಹಸು ಸಾಕಾಣಿಕೆ ಮಾಡ್ತಾ ಇದ್ದರೆ, ಆ ಹಸುದು ಹಾಲು ಏನಾದರೂ ಕಡಿಮೆ ಆಗಿದ್ದರೆ ಆ ಹಾಲಿನ ಇಳುವರಿ ಮತ್ತು ಅದರದ್ದು ಗುಣಮಟ್ಟನ ಹೇಗೆ ಇಂಪ್ರೂವ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ನೀವೇನಾದರೂ ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನಮ್ಮ Genie_vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತರು ಹಸುಗಳನ್ನು ಸಾಕಿ ಅವುಗಳಿಂದ ಹಾಲಿನ ಉತ್ಪಾದನೆಯನ್ನು ಪಡ್ಕೊಂಡು ಡೈರಿಗೆ ಹಾಕ್ತಾರೆ. ಅಲ್ಲಿ ಲ್ಯಾಕ್ಟೋಮೀಟರ್ ಮತ್ತು ಮಷಿನ್ ರೀಡಿಂಗಿಂದ ಹಾಲಿನ ಗುಣಮಟ್ಟ, ಅದು ಫ್ಯಾಟ್ ಆಗಿರ್ಬೋದು, SNF ಆಗಿರ್ಬೋದು, ಅದನ್ನು ಡಿಗ್ರಿ ಆಗಿರ್ಬೋದು, ಇದ್ರ ಮುಖಾಂತರ ಏನಾಗುತ್ತೆ ನಿಮಗೆ ಹಾಲಿಂದು ಗುಣಮಟ್ಟ ತಿಳಿಯುತ್ತೆ. ಈಗ ನಿಮ್ಮ ಬಳಿ ಜೆರ್ಸಿ ಮತ್ತು HF ಆಕಳಿದೆ ಅಂತ ತಿಳ್ಕೊಳ್ಳಿ. ಇದರಲ್ಲಿ ಏನಾಗುತ್ತೆ ಅಂದರೆ ಜೆರ್ಸಿ ಆಕಳಿಂದು ಹಾಲಿನ ಪ್ರಮಾಣ ಕಡಿಮೆ ಇರುತ್ತೆ, ಆದರೆ ಅದರದ್ದು ಫ್ಯಾಟ್ ಪರ್ಸೆಂಟೇಜ್ ಅಥವಾ ಹಾಲಿನ ಕೊಬ್ಬು ಏನಿರುತ್ತೆ ಜಾಸ್ತಿ ಇರುತ್ತೆ. ಆದರೆ HF ಆಕಳದ್ದು ಏನಾಗಿರುತ್ತೆ, ಹಾಲಿನ ಪ್ರಮಾಣ ಜಾಸ್ತಿ ಇರುತ್ತೆ, ಆದರೆ ಅದರದ್ದು ಕೊಬ್ಬು ಅಥವಾ ಹಾಲಿನ ಫ್ಯಾಟ್ ಏನಾಗಿರುತ್ತೆ ಕಡಿಮೆ ಇರುತ್ತೆ. ಈ ಹಸುವಿನ ಹಾಲಿನ ಕೊಬ್ಬಾಗಿರ್ಬೋದು ಅಥವಾ ಫ್ಯಾಟ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಏನಾಗಿರುತ್ತೆ ಅಂದರೆ ಹಸುವಿನ ಏಜ್ ಮೇಲೆ ಅಥವಾ ವಯಸ್ಸಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೇಗೆ ಅಂದರೆ ಹಸು ಇನ್ನೂ ಸಣ್ಣದಿದೆ, ಇನ್ನೂ ಸ್ವಲ್ಪ ಫಸ್ಟ್ ಲ್ಯಾಕ್ಟೇಷನ್ ಮಾಡ್ತಾ ಇದೆ ಅಂದರೆ ಮೊದಲನೇ ಲ್ಯಾಕ್ಟೇಷನ್ ಆಗ್ತಾ ಇದೆ ಅಂದರೆ ಜಾಸ್ತಿ ಇರುತ್ತೆ ಫ್ಯಾಟ್ ಅದರದ್ದು. ಅದೇ 3, 4, 5ನೇ ಲ್ಯಾಕ್ಟೇಷನ್ನಲ್ಲಿ ಇದೆ ಅಂದರೆ ಅವಾಗ ಕಮ್ಮಿ ಆಗುತ್ತೆ ಫ್ಯಾಟು, ಕೊಬ್ಬು ಕಡಿಮೆ ಆಗ್ತಾ ಹೋಗುತ್ತೆ. ವಯಸ್ಸು ಕಡಿಮೆ ಇದ್ದಷ್ಟು ಏನಾಗುತ್ತೆ, ಹಾಲಿನ ಕೊಬ್ಬು ಜಾಸ್ತಿ ಇರುತ್ತೆ. ಹಸುವಿನ ಹಾಲು ಕಡಿಮೆ ಆಗಲು ಪ್ರಮುಖ ಕಾರಣಗಳೇನು ಅಂದರೆ ಪೋಷಕಾಂಶಗಳ ಕೊರತೆ ಆಗಿರ್ಬೋದು, ಮತ್ತು ನೀರಿನ ಕೊರತೆ ಆಗಿರ್ಬೋದು, ಮತ್ತು ಸಮತೋಲನ ಆಹಾರದ ಕೊರತೆ ಆಗಿರ್ಬೋದು, ಮೇವಿನ ಕೊರತೆ ಆಗಿರ್ಬೋದು, ಮತ್ತು ವಿಟಮಿನ್ಸ್ ಕೊರತೆ ಆಗಿರ್ಬೋದು. ಹಾಲು ಕರಿಯೋ ಟೈಮಿಂಗ್ಸ್ ಚೇಂಜ್ ಆಗೋದ್ರಿಂದನೂ ಕೆಲವು ಟೈಮ್ ಹಾಲು ಕಡಿಮೆ ಆಗೋ ಸಾಧ್ಯತೆ ಇರುತ್ತದೆ. ಇದಕ್ಕೆ ಪರಿಹಾರಗಳು ಏನಾಗಿರುತ್ತೆ ಅಂದರೆ ಸಮತೋಲನ ಆಹಾರ ನೀಡಬೇಕಾಗಿರುತ್ತೆ ಹಸುಗಳಿಗೆ. ಹಸುಗಳಿಗೆ ಹಸಿ ಹುಲ್ಲು ಕೊಡಬೇಕು, ಮತ್ತು ಜೊತೆಗೆ ಒಣ ಹುಲ್ಲು ಮತ್ತು ಹಿಂಡಿ ಬೂಸ ಎಲ್ಲ ಸರಿಯಾದ ಕ್ವಾಂಟಿಟಿಲಿ ಕೊಡಬೇಕಾಗುತ್ತೆ. ಅಂದರೆ ಸಣ್ಣ ಹಸು ಇದೆ, ಇನ್ನು ಈಗ ಒಂದು ವರ್ಷ ಆಗಿದೆ ಅಥವಾ ಕರು ಹಾಕಿ ಒಂದು ಫಸ್ಟ್ನೇ ಕರು ಹಾಕಿದೆ ಅಂದರೆ ಅದಕ್ಕೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಕೊಟ್ಟರೆ ನಡೆಯುತ್ತೆ. ಅದೇ 4-5 ಹಸು ಹಾಕಿದೆ ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ. ಮತ್ತು ನಿಮಗೇನಾದರೂ ಪ್ರೋಟೀನ್ ಜಾಸ್ತಿ ಮಾಡ್ಕೋಬೇಕು ನಿಮ್ಮ ಹಸುದು ಅನಿಸಿದರೆ ಬಾಳೆಹಣ್ಣು ಮತ್ತು ಕೇಕ್ ಪೌಡ್ರ್ ಅಂತ ಬರುತ್ತೆ, ಅದನ್ನು ಮಿಕ್ಸ್ ಮಾಡಿ ಕೊಡೋದಾಗಿರ್ಬೋದು. ಮತ್ತು ಮಿನರಲ್ ಮಿಕ್ಸ್ಚರ್ ಅಂತ ಬರುತ್ತೆ, ಅದೇನಕ್ಕೆ ಅಂದರೆ ಈ ಫ್ಯಾಟ್ ಮತ್ತು ಹಾಲಿನ ಪ್ರಮಾಣ ಜಾಸ್ತಿ ಮಾಡೋದಕ್ಕೆ ಇದನ್ನ ಜಾಸ್ತಿ ಕೊಡಬೇಕಾಗುತ್ತೆ ಮಿನರಲ್ ಮಿಕ್ಸ್ಚರ್ನ. ಮತ್ತೇನಾಗುತ್ತೆ, ಅಜೋಲಾ ಆಗಿರ್ಬೋದು ಮತ್ತು ನೇಪಿಯರು ಇದನ್ನೆಲ್ಲ ಕೊಡೋದ್ರ ಮುಖಾಂತರ ನಿಮ್ಗೆ ಏನಾಗುತ್ತೆ, ಹಾಲಿನ ಪ್ರಮಾಣನೂ ಜಾಸ್ತಿ ಆಗುತ್ತೆ ಮತ್ತು ನಿಮ್ಮ ಫ್ಯಾಟ್ SNF ಕೂಡ ಜಾಸ್ತಿ ಆಗುತ್ತೆ ಡಿಗ್ರಿ. ಮತ್ತು ನೀರಿನ ಕ್ವಾಂಟಿಟಿನೂ ಜಾಸ್ತಿ ಕೊಡಬೇಕಾಗುತ್ತೆ. ಅಂದರೆ ಪ್ರತಿದಿನ ಏನಿಲ್ಲ ಅಂದರೆ ನೀವು 60ರಿಂದ 70 ಲೀಟರ್ ನೀರನ್ನ ಒಂದು ಹಸುಗೆ ಕುಡಿಸ್ಬೇಕಾಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಹಾಲಿನ ಪ್ರಮಾಣ ಏನಾಗುತ್ತೆ ಅಂದರೆ ಉತ್ಪಾದನೆ ಜಾಸ್ತಿ ಆಗುತ್ತೆ, ಮತ್ತು ಅದು ಶುದ್ಧವಾಗಿರ್ಬೇಕು ನೀರು, ಮತ್ತು ತಂಪಾಗಿರಬೇಕು, ಮತ್ತು ಹಸುಗೆ ಸಿಗೋ ಥರ ಇರಬೇಕು. ಮತ್ತು ಇನ್ನೇನು ಮಾಡಬೇಕಾಗುತ್ತೆ ಅಂದರೆ ನೀವು ಆರೋಗ್ಯ ಪರಿಶೀಲನೆ ಆಗಿರ್ಬೋದು, ಮತ್ತು ಪಶುವೈದ್ಯರು ಹೇಳಿರುವಂಥ ಸಲಹೆಗಳನ್ನ ತಗೊಂಡು ಲಸಿಕೆ ವ್ಯಾಕ್ಸಿನೇಷನ್ ಮಾಡಿಸೋದಾಗಿರ್ಬೋದು, ಮತ್ತು ಡಿವಾರ್ಮಿಂಗ್ ಮಾಡಿಸೋದಾಗಿರ್ಬೋದು ಸರಿಯಾದ ಸಮಯದಲ್ಲಿ ಮಾಡಿಸೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಹಾಲು ಜಾಸ್ತಿ ಸಿಗುತ್ತಾ ಹೋಗುತ್ತೆ.
ಮತ್ತು ನೀವು ಹಾಲು ಕರೆಯೋ ಟೈಮಿಂಗ್ಸ್ನ ಚೇಂಜ್ ಮಾಡಬಾರ್ದು. ಪ್ರತಿದಿನ ಒಂದೇ ಟೈಮಲ್ಲಿ ಏನು ಮಾಡಬೇಕು, ಪ್ರತಿದಿನ ಹಾಲು ಕರಿಬೇಕು. ಈಗ ನೀವೇನಾದರೂ 6:30 7 ಗಂಟೆ ಹಿಂಗೆ ಸಂಜೆ ಹಾಲು ಕರಿತಿದ್ದೀರಾ ಅಂದರೆ ಪ್ರತಿದಿನ ಸಂಜೆ 6:30 7 ಗಂಟೆ, ಬೆಳಗ್ಗೆ 6:30 7 ಗಂಟೆ ಹಿಂಗೆ ಬೆಳಗ್ಗೆನೂ ಕರಿತಿದ್ದೀರ ಅಂದರೆ ಅದೇ ಟೈಮಲ್ಲಿ ಏನು ಮಾಡಬೇಕಾಗುತ್ತೆ, ಹಾಲನ್ನ ಕರಿಯೋದಕ್ಕೆ ರೂಢಿ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಮಸಲ್ಸು ಅದ್ರ ಮೆಮೊರಿ ಲಾಸ್ ಮಾಡ್ಕೊಳೋದ್ರ ಮುಖಾಂತರ ಹಾಲಿಂದು ನೀವು ಟೈಮ್ ಎಲ್ಲ ಒಂದು 6:30 ಕರೆದ್ರೆ ಒಂದಿನ, ಇನ್ನೊಂದಿನ 7:30 ಕರೆದ್ರೆ ಅದ್ರದ್ದು ಮೆಮೊರಿ ಲಾಸ್ ಆಗಿಬಿಟ್ಟು ಏನಾಗುತ್ತೆ, ಮಸಲ್ಸ್ದು ಹಾಲಿನ ಕ್ವಾಂಟಿಟಿ ಮತ್ತು ಹಾಲನ್ನ ಜಾಸ್ತಿ ಕೊಡೋದಿಲ್ಲ, ಪ್ರಮಾಣ ಕಡಿಮೆ ಆಗುತ್ತೆ. ಇದೊಂದು ಎಲ್ಲರೂ ರೂಢಿಸ್ಕೋಬೇಕಾಗುತ್ತೆ. ಮತ್ತು ಭಾಳ ದನಗಳನ್ನ ನೀವು ಸಾಕ್ತಾ ಇದ್ದೀರಾ, ಒಂದು 60 ಇದೆ, ಇಲ್ಲ ಒಂದು 20 30 ಇದೆ ಅಂದರೆ ಏನು ಮಾಡಬೇಕಾಗುತ್ತೆ, ನೀವು ಅವನ್ನ ಕಟ್ಟಾಕಬಾರ್ದು, ಅವನ್ನ ಫ್ರೀಯಾಗಿ ಬಿಡಬೇಕು. ಮತ್ತು ಹಸುಗಳ್ನ ಶುದ್ಧವಾಗಿ ಇಟ್ಕೋಬೇಕು. ಅದಕ್ಕೆ ಏನಿಲ್ಲ ಅಂದರೆ ವಾರದಲ್ಲಿ 2 ದಿನ ಅಥವಾ 3 ದಿನಕ್ಕೆ ಒಂದ್ಸತಿ ಏನು ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು. ಮತ್ತು ಹಸು ಕೊಠಡಿನೂ ಮತ್ತು ಹಸುಗಳ ಮೇಲೆ ನೊಣ ಸೊಳ್ಳೆ ಕುತ್ಕೊಂಡೇ ಇರೋ ಥರ ನೋಡ್ಕೋಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ಹಸು ಶುದ್ಧವಾಗಿರುತ್ತೆ ಮತ್ತು ಅದಕ್ಕೆ ಅಷ್ಟೊಂದು ಒತ್ತಡನೂ ಇರಲ್ಲ, ಮೈ ಭಾರ ಅನಿಸಲ್ಲ. ಅದರಿಂದ ಏನಾಗುತ್ತೆ, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಇಲ್ಲದೇ ಇದ್ದರೆ ಏನಾಗುತ್ತೆ, ಅದಕ್ಕೆ ಸ್ವಲ್ಪ ರೋಗ ಬರೋದಾಗಿರ್ಬೋದು ಮತ್ತು ಇತರೆ ರೋಗಗಳಿಂದ ಏನಾಗುತ್ತೆ ಅಂದರೆ ಅದು ಹಾಲಿನ ಪ್ರಮಾಣನ ಕಡಿಮೆ ಮಾಡ್ಕೊಳುತ್ತೆ. ಮತ್ತು ನೀವು ಪಶುವಿನ ಆಹಾರನ ಜಾಸ್ತಿ ನೆನೆಸಬಾರ್ದು. ಈ ಹಿಂಡಿ ಬೂಸ ಕೊಡ್ತೀರಲ್ಲ, ಅದನ್ನು ಜಾಸ್ತಿ ನೆನೆಸಬಾರ್ದು, ಸ್ವಲ್ಪ ನೆನೆಸಿ ಕೊಟ್ಟರೆ ಭಾಳ ಒಳ್ಳೆಯದು. ಮತ್ತು ಈ ಹುಲ್ಲನ್ನೆಲ್ಲ ಕೊಡ್ತೀರಲ್ಲ, ಅದನ್ನು ಜಾಸ್ತಿ ಸಣ್ಣ ಸಣ್ಣದಾಗಿ ತುಂಡ ಮಾಡಿ ಕೊಟ್ಟರೆ ಏನಾಗುತ್ತೆ ಅಂದರೆ ಜೀರ್ಣಕ್ರಿಯೆ ಹಸುಗಳಲ್ಲಿ ಜಾಸ್ತಿ ಚೆನ್ನಾಗಾಗುತ್ತೆ. ಅದರಿಂದ ನೀವು ನಿಮ್ಮ ಹತ್ರ ಚಾಫ್ ಕಟರ್ ಇದ್ದರೆ ಅಥವಾ ಹಸಿ ಹುಲ್ಲಾಗಿರೋದು ಒಣ ಹುಲ್ಲಾಗಿರೋದು ಯಾವುದನ್ನಾದರೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಜೀರ್ಣ ಚೆನ್ನಾಗಾಗುತ್ತೆ ಮತ್ತು ಅಲ್ಲಿನ ಇಳುವರಿ ಏನಾಗುತ್ತೆ ನಿಮಗೆ ಜಾಸ್ತಿ ಆಗುತ್ತೆ. ಇವೆಲ್ಲ ಅಂಶಗಳನ್ನು ನೀವು ರೂಢಿ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಹಸುಗೆ ನಿಮಗೇನಾಗುತ್ತೆ, ಹೆಚ್ಚು ಹಾಲಿನ ಇಳುವರಿ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಹಾಲಿನ ಇಳುವರಿ ಕಡಿಮೆ ಆಗುತ್ತೆ ಮತ್ತು ನಿಮ್ಮ ಫ್ಯಾಟು SNF ಕಡಿಮೆ ಬೀಳೋದ್ರಿಂದ ನಿಮಗೆ ದುಡ್ಡು ಅಥವಾ ಲಾಭನೂ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾವು ಹಸುವಿನ ಹಾಲಿನ ಪ್ರಮಾಣ ಹೇಗೆ ಹೆಚ್ಚು ಮಾಡೋದು ಮತ್ತು ಫ್ಯಾಟ್ ಡಿಗ್ರಿ ಹೇಗೆ ಹೆಚ್ಚು ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಬೇಕಾಗಿದ್ದರೆ ನಮ್ಮ Genie_vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.